varamahalakshmi ಹಬ್ಬಕ್ಕೆ ಬೆಸ್ಟ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಸಕ್ಕತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿ, ಪಕ್ಕ ಚಿನ್ನದ ತರನೇ ಕಾಣಿಸುವಂತಹ ಈ ಜೋಡಿ ಬಳೆಗಳು ಸಕ್ಕತ್ತಾಗಿದೆ. ಕ್ವಾಲಿಟಿ ವೈಸ್ ಅಂತ ಅಮೇಸಿಂಗ್ ಆಗಿದೆ. ತುಂಬಾ ಜನ ಕೇಳ್ತಿದಂತಹ ಈ ಒಂದು ಹಾರಂ ಈಗ ರೀಸ್ಟಾಕ್ ಆಗಿದೆ. ಟೆಂಪಲ್ ಡಿಸೈನ್ ನಿಮ್ಗೆ ಏನೋ ಗ್ರೀನ್ ಬೀಡ್ಸ್ ಹಾರ ಗ್ರ್ಯಾಂಡ್ ಆಗಬೇಕು, ರಾಣಿ ಹಾರ ಬೇಕು ಅಂದ್ರೆ ಇದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ತುಂಬಾ ಜನ ಮೆಸೇಜ್ ಮಾಡ್ತಿದ್ರಿ, ಕಮೆಂಟ್ ಮಾಡ್ತಾ ಇದ್ರಿ, ಯಾಕೆ ವಿಡಿಯೋ ಮಾಡ್ತಿಲ್ಲ, ಏನಾಯ್ತು ಅಂತ ಹೇಳ್ಬಿಟ್ಟು. ಏನೂ ಇಲ್ಲ ಗೈಸ್, ಆಕ್ಚುಲಿ ನನಗೆ ಆರ್ಡರ್ಸ್ ಹೆವಿ ಆಗಿರೋದ್ರಿಂದ ನನಗೆ ಪ್ಯಾಕಿಂಗ್ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಆ ಟೈಮಲ್ಲಿ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಪ್ಯಾಕಿಂಗ್ ಕಡೆ ಬ್ಯುಸಿ ಆಗಿ ಹೋಗ್ಬಿಟ್ಟೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. I think 1 ವೀಕೇ ಆಗೋಯ್ತು ವಿಡಿಯೋನ ಹಾಕ್ಬಿಟ್ಟು. ಇವತ್ತೇ ಮತ್ತೆ ವಿಡಿಯೋ ಹಾಕ್ತಾ ಇರೋದು. ಸೊ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಗ್ರೀನ್ ಬೀಡ್ಸು, ಕಾಂಬೋ ಸೆಟ್ಟು, ನೆಕ್ಲೆಸ್ಗಳು, ಎಲ್ಲಾ ತರ ಕಲೆಕ್ಷನ್ಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಮರ್ತೇ ಹೋಗ್ಬಿಡ್ತೀನಿ ಗೈಸ್ ಹೇಳೋದನ್ನೆಲ್ಲ ಆಕ್ಚುಲಿ. ಓಕೆ, ನಾನು ಶಾಪ್ಗೆ ಯಾರೆಲ್ಲ ವಿಸಿಟ್ ಮಾಡಬೇಕು, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅಡ್ರೆಸ್ ಲಿಂಕ್ ಹಾಕಿದ್ದೀನಿ, ಲೊಕೇಶನ್ ಹಾಕಿದ್ದೀನಿ. ಬಂದು ಕೂಡ ನಿಮಗೆ ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ಆ್ಯಂಡ್ ನಿಮಗೆ ಲೊಕೇಶನ್ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಕೆಳಗಡೆ ಇದೆಲ್ಲ ವಾಟ್ಸಪ್ ನಂಬರ್, ಇದಕ್ಕೆ ಹಾಯ್ ಅಂತ ಒಂದು ಮೆಸೇಜ್ ಹಾಕಿ ಲೊಕೇಶನ್ ಕಳಿಸಿ ಅಂತ ಹೇಳಿದ್ರೆ ಸಾಕು, ನಾನು ಕಳಿಸ್ಕೊಡ್ತೀನಿ. ನೀವು ಶಾಪ್ ಕೂಡ ಡೈರೆಕ್ಟಾಗಿ ವಿಸಿಟ್ನ ಮಾಡ್ಬೋದು ಆರಾಮ್ಸೆ. ಬನ್ನಿ. ಆ್ಯಂಡ್ ಗೈಸ್, ಯಾರೆಲ್ಲ varamahalakshmi ಹಬ್ಬಕ್ಕೆ ನೀವೇನು ಬುಕಿಂಗ್ನ ಮಾಡ್ಕೋಬೇಕು, ನಮ್ಗೆ ಹಬ್ಬದಷ್ಟೊಳಗಡೆ ಜ್ಯುವೆಲ್ರಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಲ್ವಾ, ಪ್ಲೀಸ್ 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 ಇವತ್ತೇ ಬುಕಿಂಗ್ನ ಮಾಡ್ಕೊಂಬಿಡಿ. Because ನಾನು ನಾಳೆ ಡಿಸ್ಪ್ಯಾಚ್ ಮಾಡ್ತೀನಿ. ಸೊ ನಿಮಗೆ ಹಬ್ಬದ ಒಳಗಡೆನೇ ಸಿಕ್ಬಿಡುತ್ತೆ. ನೀವು ಮಂಡೇ ಮಾಡ್ತೀನಿ, ಟ್ಯೂಸ್ಡೇ ಮಾಡ್ತೀನಿ, 1 ಡೇ ಕಳಿಸ್ಕೊಡಿ, 2 ಡೇಸ್ ಕಳಿಸ್ಕೊಡಿ, ನಿಜವಾಗೂ ಆಗೋದಿಲ್ಲ ಗೈಸ್. ಆಲ್ರೆಡಿ ಪ್ಯಾಕಿಂಗ್ ತುಂಬಾನೇ ಇದೆ, ಪೆಂಡಿಂಗ್ ಆರ್ಡರ್ಸ್ ಎಲ್ಲ ಇದೆ, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೊಸ ಆರ್ಡರ್ಸ್ಗಳನ್ನ ನಾನು ಪ್ಯಾಕಿಂಗ್ ಮಾಡ್ಕೋಬೇಕು. Because ನಾನು ಒಬ್ಬಳೇ ಇರೋದು ಹಾಗಾಗಿ. ಸೊ ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ಆ್ಯಂಡ್ ನಿಮಗೆ ಜ್ಯುವೆಲ್ರಿ ಬೇಗ ಬೇಕು ಅಂದರೆ ನೀವು ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೋಬೇಕು. ಈ ಕ್ಯೂಟ್ ಆಗಿರೋ ಲಕ್ಷ್ಮಿ ನೆಕ್ಲೆಸ್ ಅಂತೂ ಸಕ್ಕತ್ತಾಗಿದೆ ಗೈಸ್. ನಿಜವಾಗೂ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಆರ್ಡರ್ ಮಾಡುವಾಗ ಇದಿಷ್ಟು ಚೆನ್ನಾಗಿ, ಇಷ್ಟು ಕ್ಯೂಟ್ ಆಗಿ ಬ್ಯೂಟಿಫುಲ್ ಆಗಿ ಬರುತ್ತೆ ಅಂತ. ಜೊತೆಗೆ ಲಕ್ಷ್ಮಿಗೆ ಕಮಲ ತುಂಬಾ ಇಷ್ಟ ಅಲ್ವಾ, ಕಮಲ ಲಕ್ಷ್ಮಿ ಇರುವಂತಹ ಈ ಒಂದು ನೆಕ್ ಪೀಸ್ ಅಂತೂ ತುಂಬಾನೇ ಪ್ರಿಟಿ ಆಗಿದೆ. ಇದನ್ನ ಚಿಕ್ಕ ಮಕ್ಳು ಕೂಡ ಹಾಕೋಬಹುದು, ದೊಡ್ಡೋರು ಕೂಡ ಹಾಕೋಬಹುದು. ವೈಟು, ಪಿಂಕು, ಮರೂನು ಅಂಡ್ ಲಕ್ಷ್ಮಿ ಕಮಲ ಎಲ್ಲ ಇರೋದಕ್ಕಂತೂ ಸಕ್ಕತ್ತಾಗಿ ಕಾಣಿಸ್ತಿದೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. And most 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 budget friendly ಇದೆ ಗೈಸ್. ಜಸ್ಟ್ ₹520ಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತಾ ಇದೆ. ಸೊ ಬೆಸ್ಟ್ ಆಫರ್ ಅಂತಾನೆ ಹೇಳ್ಬೋದು, ಮಿಸ್ ಅಂತೂ ಮಾಡ್ಕೊಳಕ್ ಹೋಗ್ಲೇಬೇಡಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮ್ಗೆ ವೈಟ್ ಸ್ಟೋನ್ ಅಲ್ಲಿ ಕ್ಯೂಟ್ ಆಗಿ ಸಿಂಪಲ್ ಆಗಿರುವಂತಹ ನೆಕ್ಲೆಸ್ ಬೇಕು ಅಂದ್ರೆ ಇದು ನೋಡ್ಬೋದು. ಮಲ್ಟಿ ಕಲರ್ ಅಲ್ಲಿ ಬರುತ್ತೆ ಗೈಸ್, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ, ಸಕ್ಕದಾಗಿದೆ. ಅಂಡ್ ಇದು ರೌಂಡ್ ಇರೋದ್ರಿಂದ ನೆಕ್ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಸೊ ಸಕ್ಕದಾಗಿ ಕಾಣಿಸುತ್ತೆ. ಇವನ್ ನೀವು ಇದನ್ನ ಫ್ಯಾನ್ಸಿ ಸ್ಯಾರಿ, ಲೆಹೆಂಗಾ, ಡ್ರೆಸ್ಸಸ್ ಎಲ್ಲದೂ ಕೂಡ ಆರಾಮ್ಸೆ ವೇರ್ ಮಾಡ್ಬೋದು. ಕಲರ್ ವೈಸ್ ಅಂತ ನೀವು ಹುಡ್ಕೋದಂತೂ ಆಗೋದೇ ಇಲ್ಲ, because ಎಲ್ಲಾ ಕಲರ್ಗೂ ಮ್ಯಾಚ್ ಆಗುತ್ತೆ ಗೈಸ್. ಅದಕ್ಕೆ ಇದಕ್ಕೆ ಅನ್ನೋ ತರ ಯಾವ್ದು ಇಲ್ಲ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹799 ಫ್ರೀ ಶಿಪ್ಪಿಂಗ್ ಅಲ್ಲಿ ನಾನು ನಿಮಗೆ ಕೊಡ್ತಾ ಇದೀನಿ. ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೆಟ್ bangles. So cutting work ಅಂತ ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕದಾಗಿದೆ. ನಾನು ಲಾಸ್ಟ್ ಟೈಮ್ ಇದನ್ನ ಅಪ್ಡೇಟ್ ಮಾಡಿದಾಗ ತುಂಬಾ ಜನಕ್ಕೆ ಬ್ಯಾಂಗಲ್ ಸಿಕ್ಕೇ ಇಲ್ಲ, because size issue ಆಗಿತ್ತು. ಅಂಡ್ ನಾನು ಇದನ್ನ ಲಾಸ್ಟ್ ಟೈಮ್ 24 ಅಂಡ್ 26 ಎರಡೇ ಸೈಜ್ ತರಿಸಿದ್ದು, 28 ತರಿಸಿರ್ಲಿಲ್ಲ. ಅಂಡ್ ಅದು ಕೂಡ ಒಂದ್ ದಿವಸಕ್ಕೆ ಸೋಲ್ಡ್ ಔಟ್ ಆಗೋಯ್ತು. ಹಾಗಾಗಿ ತುಂಬಾ ಜನಕ್ಕೆ bangles ಸಿಕ್ಕಿರ್ಲಿಲ್ಲ. ಸೊ ಇವಾಗ 24, 28 and 26 ಮೂರು ಸೈಜಲ್ಲಿ ಕೂಡ ಅವೈಲೇಬಲ್ ಇದೆ. ನೀವು ಬುಕಿಂಗ್ ನ ಮಾಡ್ಕೋಬಹುದು. 2.2 ಇಲ್ವಾ ಮ್ಯಾಮ್ ಅಂತ ಕೇಳ್ಬೋದು. ಆಕ್ಚುಲಿ 2.2 ಬರೋದೇ ಇಲ್ಲ, 2.4 ಸ್ಟಾರ್ಟಿಂಗ್ ನಿಮ್ಗೆ ಇದಿರುತ್ತೆ ಸೈಜು. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ Free shipping ಆಗುತ್ತೆ.
650 rupees.
ಅಂಡ್ ಸಕ್ಕತ್ತಾಗಿದೆ ನಿಜ ಕ್ವಾಲಿಟಿ ವೈಸ್ ನಂಗೆ ತುಂಬಾ ಇಷ್ಟ ಆಯ್ತು. 650 ರೂಪಾಯಿಗೆ 6 bangles ಜೊತೆಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ಕೊಡ್ತಾ ಇದೀವಿ. ಅಂಡ್ ಲಕ್ಷ್ಮಿ bangles ಇದು ಆಸ್ it is gold ತರಾನೇ ಕಾಣಿಸುತ್ತೆ. ಲಾಸ್ಟ್ ಟೈಮು ಗೋಲ್ಡ್ ತರ ಬಳೆಗಳನ್ನ ಹಾಕಿದ್ದೆ, ಅದಂತೂ ಒಂದೇ ದಿವಸಕ್ಕೆ ಸೋಲ್ಡ್ ಔಟ್ ಆಗಿತ್ತು. ಅಂಡ್ ಇದನ್ನು ಕೂಡ ಅಷ್ಟೇ, ಇದು ಕ್ವಾಲಿಟಿ ವೈಸ್ ಅಂತೂ ನಿಜವಾಗ್ಲೂ ಪರ್ಸನಲ್ ನಂಗೆ ತುಂಬಾನೇ ಇಷ್ಟ ಆಯ್ತು, ವರ್ತ್ ಅಂತಾನೆ ಹೇಳ್ಬೋದು. ಬೇಕಾದ್ರೆ ಯಾರಾದ್ರೂ ನೀವು ಶಾಪಿಗೆ ಬೇಕಾದ್ರೆ ಬಂದು ವಿಸಿಟ್ ಮಾಡಿ ನಾವು ಬೈ ಮಾಡ್ತೀವಿ ಅನ್ನಂಗಿದ್ರೆ ಲೊಕೇಶನ್ ಕಳಿಸ್ತೀನಿ, ಬೈ ಮಾಡ್ಬೋದು. ಸೀರಿಯಸ್ ಆಗಿ ನೀವು ನೋಡೋದ ಬಿಟ್ಟೆ ಹೋಗೋದಿಲ್ಲ. ನಿನ್ನೆಯಿಂದ ಯಾರೆಲ್ಲ ಶಾಪಿಗೆ ಬಂದು ಬಳೆಗಳನ್ನ ಕೇಳಿದಾರಲ್ವಾ, ಆಲ್ಮೋಸ್ಟ್ ಎಲ್ಲರ ಹತ್ರ ಕೂಡ ಇದೇ ತರ ಬಳೆಗಳನ್ನ ತಗೊಂಡೋಗಿದ್ದಾರೆ. Because budget friendly ಕೂಡ ಹೌದು. ಜಸ್ಟ್ 500 ರುಪೀಸ್ಗೆ ಬಳೆಗಳನ್ನ ಕೊಡ್ತಾ ಇದೀನಿ ನಾನು. ಸಖತ್ತಾಗಿದೆ. ಇದಂತೂ ತುಂಬಾ ಜನ ಮ್ಯಾಮ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಕೇಳ್ತಾನೆ ಇದೆಲ್ಲ. ಫೈನಲಿ ರೀಸ್ಟಾಕ್ ಆಗಿದೆ. ಬಟ್ ನನ್ನ ಹತ್ರ ಎರಡೇ ಪೀಸ್ ಅವೈಲಬಲ್ ಇರೋದು. Because ಬಂದಿದ ತಕ್ಷಣ ಒಂದು ಬಲ್ಕ್ ಆರ್ಡರ್ ಬಂತು, ಹಾಗಾಗಿ ಎಲ್ಲಾ ಪೀಸಸ್ ಕಳಿಸ್ಬೇಕಾಯ್ತು. ಸೊ 2 ಪೀಸಸ್ ಮಾತ್ರ ಅವೈಲಬಲ್ ಇದೆ. ನಿಮ್ಗೆ ಯಾಕಾದ್ರು ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ನ ಮಾಡ್ಕೋಬಹುದು. ಸಕ್ಕತ್ತಾಗಿದೆ. ಇದು ರಾಮ ಗ್ರೀನ್ ಅಲ್ಲಿ ಬರುವಂತಹ ಬೀಡ್ಸ್ ಆಗಿರೋದ್ರಿಂದ ಶುಗರ್ ಬೀಡ್ಸ್, ಶೈನಿಂಗ್ ಬೀಡ್ಸ್ ಸಕ್ಕತ್ತಾಗಿ ಬಂದಿದೆ. ವಿತ್ ಗೋಲ್ಡ್ ಮಾಪ್ ಇರೋದು ಸಕ್ಕತ್ತಾಗಿ ಕಾಣಿಸುತ್ತೆ, ಅಲ್ಟಿಮೇಟ್ ಲುಕ್ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಲಾಸ್ಟ್ ಟೈಮ್ ಹೈ ಇತ್ತು, ಬಟ್ ಇವಾಗ ಕಮ್ಮಿ ಮಾಡಿದೀವಿ. ಜಸ್ಟ್ ರುಪೀಸ್ 1599 ರೂಪಾಯಿಗೆ ಬ್ಯೂಟಿಫುಲ್ long haram ನಿಮ್ಗೆ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಇದಂತೂ ಕ್ಯೂಟ್ ಕ್ಯೂಟ್ ಆಗಿದೆ ಅಂಡ್ ಪ್ರಿಟಿ ಪ್ರಿಟಿ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ jumka ತುಂಬಾ ಇಷ್ಟ ನಂಗೆ ಇದ್ರಲ್ಲಿ, because short necklace ಗಳಿಗೆಲ್ಲ ಅಷ್ಟಾಗಿ ಜುಮ್ಕಾಗಳು ಬರೋದಿಲ್ಲ, ತುಂಬಾನೇ ರೇರು. ಸೊ ಇದ್ರಲ್ಲಿ ಬಂದಿದೆ. ಜೊತೆಗೆ ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿರುವಂತಹ jumka ಬಂದಿದೆ. ಅಂಡ್ ಅದಕ್ಕೆ ತಕ್ಕನಾಗಿರುವಂತಹ jumka ಬಂದಿದೆ, ಸಕ್ಕತ್ತಾಗಿದೆ. ನೋಡಿ ಚೈನ್ ಲೆಂತ್ ಇನ್ನ ಎಕ್ಸ್ಟ್ರಾ ಇಷ್ಟು ಬರುತ್ತೆ, ನಿಮ್ಗೆ ಎಷ್ಟಕ್ಕೆ ಬೇಕಷ್ಟು ನೀವು ಹಾಕೋಬಹುದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ರುಪೀಸ್ 520 ರುಪೀಸ್, 520 ರೂಪಾಯಿಗೆ ಬ್ಯೂಟಿಫುಲ್ ಪಂಚಲಕ್ಷ್ಮಿ ನೆಕ್ಲೆಸ್ ನ ನಾನು ನಿಮ್ಗೆ ಕೊಡ್ತಾ ಇದೀನಿ. ಎಲ್ಲೂ ಕೂಡ ಇಷ್ಟು ಆಫರ್ ಪ್ರೈಸ್ ಅಲ್ಲಿ ನಿಜವಾಗೂ ನಿಮ್ಗೆ ಯಾವ ಚಿಕ್ಕಪೇಟೆ ಅಲ್ಲ, ಯಾವ ಇದ್ರಲ್ಲೂ ನಿಮ್ಗೆ ಎಲ್ಲೂ ಕೊಡೋದಿಲ್ಲ. ಅಂಡ್ ಕ್ವಾಲಿಟಿ ವೈಸ್ ಈ ಪ್ರೈಸ್ ಒಂದು ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಗ್ರೀನ್ ಬೀಡ್ಸ್ ಜೊತೆಗೆ ಲಕ್ಷ್ಮಿ ಇರುವಂತಹ ಈ ಒಂದು ಬ್ಯೂಟಿಫುಲ್ ಕ್ರಿಸ್ಟಲ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಸೊ ಗೈಸ್, ಗ್ರೀನ್ ಕಲರು ಎಲ್ಲಾ ಕಲರ್ ಸ್ಯಾರೀಸ್ಗೂ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಅದೇ ಕಲರ್ ಸ್ಯಾರಿ ಇದೇ ಕಲರ್ ಸ್ಯಾರಿ ಅಂತ ಏನಿಲ್ಲ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಗ್ರೀನ್ ಗೋಲ್ಡ್ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಅಂಡ್ is beautiful ಆಗಿ ಒಂದು ಈ ನೆಕ್ಲೆಸ್ ಪ್ರೈಸ್ ನಾನು ಆಲ್ರೆಡಿ ನಿಮ್ಗೆ ಸೇಲ್ ಮಾಡಿದೀನಿ, ಅದು 850 ರುಪೀಸ್ಗೆ. ಬಟ್ ಇವಾಗ ಪ್ರೈಸ್ ಡೌನ್ ಆಗಿದೆ, 780 ರುಪೀಸ್, 780 ರೂಪಾಯಿಗೆ ಬ್ಯೂಟಿಫುಲ್ ನೆಕ್ಲೆಸ್ ನ ಕೊಡ್ತಾ ಇದೀನಿ. ಸೊ ಆಫರ್ ಪ್ರೈಸ್ ಇದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಬೇಕಾದ್ರೆ ನೀವು ಒಂದ್ಸಲ ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಚೆಕ್ ಮಾಡ್ಕೊಂಬನ್ನಿ, 850 ರುಪೀಸ್ ಇರೋದು. ಬಟ್ ಇದು ಪ್ರೈಸ್ ಡೌನ್ ಆಗಿದೆ, ಹಾಗಾಗಿ ನಾನು 780 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ನ ಕೊಡ್ತಾ ಇದೀನಿ. ಅದೊಂದು ನಿಮ್ಗೆ ನೋಡಿ ಇದೇ ತರದಲ್ಲಿ ಕೃಷ್ಣ ನೆಕ್ಲೆಸ್ ಕೂಡ ಸಿಗುತ್ತೆ. ಕೃಷ್ಣನ ಫಿನಿಶಿಂಗ್ ಅಂತೂ ಸಕ್ಕತ್ತಾಗಿ ಬಂದಿದೆ ನೋಡಿ. ನೆಕ್ಲೆಸ್ ಅಲ್ಲಿ ಝೂಮ್ ಮಾಡಿ ತೋರ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇಯರಿಂಗ್ಸ್ ಅಲ್ಲಿ ತೋರಿಸ್ತಾ ಇದೀನಿ. ಸೊ ಕೃಷ್ಣನ ತಲೆ ಮೇಲೆ ನವಿಲಗರಿ ಆಗಿರ್ಬೋದು, ಕೊಳಲ ಆಗಿರ್ಬೋದು, ಅಥವಾ ಕೃಷ್ಣ ಹಾಕಿರುವಂತಹ ಬಟ್ಟೆ ಆಗಿರ್ಬೋದು, ಸಖತ್ತಾಗಿ ತುಂಬಾನೇ ಚೆನ್ನಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಸೊ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಇನ್ನೂ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದು ಕೂಡ ಅಷ್ಟೇ ಪ್ರೈಸ್ ₹850, ಬಟ್ ಪ್ರೈಸ್ ಡೌನ್ ಆಗಿದೆ. ₹780 ನಾನು ಸೇಲ್ ಮಾಡ್ತಾ ಇದ್ದೀನಿ. ಆಫರ್ ಪ್ರೈಸ್ ಅಂತ ಅಲ್ಲ, ಆಕ್ಚುಲಿ ವೆಂಡರ್ಸ್ ಏನೋ ಪ್ರೈಸ್ ನ ಕಮ್ಮಿ ಮಾಡಿ ನಾವು ಕೂಡ ಕಮ್ಮಿ ಮಾಡಿ ಡೌನ್ ಮಾಡಿ ಕೊಡ್ತೀವಿ. ಆ ತರ ಇದನ್ನ ನಾನು ನಿಮ್ಗೆ ಕೊಡ್ತಾ ಇರೋದು. ಅಂಡ್ ಬ್ಯೂಟಿಫುಲ್ ಆಗಿರುವಂತಹ temple design long haram finally restock ಆಗಿದೆ. ಆಕ್ಚುಲಿ ಇವತ್ತು ವಾಯ್ಸ್ ಕೊಡೋಕೆ ನಂಗೆ ತುಂಬಾ ಖುಷಿ ಆಗ್ತಿದೆ, because ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಂತಹ ಹಾರಮ್ಗಳು ನೆಕ್ಲೆಸ್ಗಳೆಲ್ಲ ಬೇಗ ಬೇಗ ರೀಸ್ಟಾಕ್ ಮಾಡ್ಸಿದೀನಿ. ಹಂಗಾಗಿ ಸೊ ಟೆಂಪಲ್ ಡಿಸೈನ್ ಇರುವಂತಹ ಈ ಒಂದು ಬ್ಯೂಟಿಫುಲ್ ಹಾರಮು ರೀಸ್ಟಾಕ್ ಆಗಿದೆ. ಅಂಡ್ ಗೈಸ್, ಎಲ್ಲಾ jumkaಗಳು ಕೂಡ ಬ್ಯಾಕ್ ಸೈಡ್ ಅಲ್ಲಿ ತಿರ್ಪ ಬರೋದಿಲ್ಲ, ಎಲ್ಲದಕ್ಕೂ ಕೂಡ ಪುಷ್ಯನೇ ಬರೋದು, ತಿರ್ಪ ಯಾವ್ದಕ್ಕೂ ಬರೋದಿಲ್ಲ, ಪ್ಲೀಸ್ ಕೇಳ್ಬಿಡಿ. ಅಂಡ್ ಡಾರ್ಕ್ ಬರುವಂತಹ ಬ್ಯೂಟಿಫುಲ್ ಹಾರ ಸಖತ್ತಾಗಿದೆ, ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಪ್ರೈಸ್ ಜಸ್ಟ್ ₹1799, ₹1799 ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದೀನಿ. ಅಂಡ್ ಇದ್ರ ನಿಮ್ಗೆ ಇನ್ನೊಂದು ಪ್ಯಾಟರ್ನ್ ಬೇಕು ಅಂದ್ರೆ ಅದು ಕೂಡ ಬಂದಿದೆ. ಇದು ಕೂಡ ಟೆಂಪಲ್ ಡಿಸೈನ್ ಅಲ್ಲಿ ಅಮೇಸಿಂಗ್ ಕ್ವಾಲಿಟಿಯಲ್ಲಿ ನಾನು ನಿಮ್ಗೆ ಕೊಡ್ತಾ ಇದೀನಿ. ಅಂಡ್ ಇದು ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಕ್ಯೂಟ್ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು, ಸಕ್ಕತ್ತಾಗಿದೆ. ಅಂಡ್ ಇದ್ರೂ ಕೂಡ ಅಷ್ಟೇ ಪ್ರೈಸ್ ₹1799 ಆಗತ್ತೆ, ಸಖತ್ತಾಗಿದೆ. ಅಂಡ್ ಕ್ವಾಲಿಟಿ ನೀವು ನೋಡ್ತಿದ್ದಲ್ವಾ, same as it is same quality ನಿಮಗೆ ಬಂದು ತಲುಪುತ್ತೆ. ಹೋಮ್ ಡೆಲಿವರಿ ಇದೆ, ಫ್ರೀ ಶಿಪ್ಪಿಂಗ್ ಇದೆ, ಬಟ್ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಅವೈಲೇಬಲ್ ಇಲ್ಲ. Because ನಾವು ಇಯರ್ಲಿ ಒನ್ಸ್ ಅಂತ ಹೇಳ್ಬಿಟ್ಟು ಆನ್ಲೈನ್ ಪೇಮೆಂಟ್ಗೆ ಟೈಅಪ್ ಆಗಿರ್ತೀವಿ, ಹಾಗಾಗಿ ಕ್ಯಾಶ್ ಆನ್ ಡೆಲಿವರಿ ಕೊಡೋಕ್ಕಾಗೋದಿಲ್ಲ. ತುಂಬಾ ಜನ ಯಾಕೆ ಯಾಕೆ ಅಂತ ಹೇಳ್ತಿಲ್ವಾ, ಇದೇ ರೀಸನ್ ಇರುತ್ತೆ. ನಾವು ಇಯರ್ಲಿ ಒನ್ಸ್ ಅಂದ್ರೆ ಡೈಲಿ ಅಥವಾ ತಿಂಗಳ ತಿಂಗಳ ಬಿಲ್ನ ಕಟ್ಟಕ್ಕಾಗಲ್ಲ, ಶಿಪ್ಪಿಂಗ್ ಬಿಲ್ ಅಂತ ಹೇಳ್ಬಿಟ್ಟು ಇಯರ್ಲಿ ಒನ್ಸ್ ನಾವು ಟೈಅಪ್ನ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಕ್ಯಾಶ್ ಆನ್ ಡೆಲಿವರಿ ಮಾಡ್ಕೊಂಡಿರಲ್ಲ, because cash on ಡೆಲಿವರಿಗೆ ಒಂದು ಡಬಲ್ ಖರ್ಚಾಗುತ್ತೆ. ಹಾಗಾಗಿ ಶಿಪ್ಪಿಂಗ್ ಚಾರ್ಜಸ್ ನಮಗೆ ಆನ್ಲೈನ್ ಪೇಮೆಂಟ್ ಅಲ್ಲಿ ಲೆಸ್ ಆಗುತ್ತೆ. ಹಾಗಾಗಿ ಅಂಡ್ ಬ್ಯೂಟಿಫುಲ್ ಆಗಿರುವಂತಹ ಮೋಹನ ಮಾಲ, ಅದು ವೈಟ್ ಬೀಡ್ಸ್ ಅಲ್ಲಿ ಕೇಳ್ತಾ ಇದ್ರೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ, ಮ್ಯಾಮ್ ವೈಟ್ ಬೀಡ್ಸ್ ಅಲ್ಲಿ ಬೇಕು ಮ್ಯಾಮ್, ಅದು ತುಂಬಾನೇ ಒಂದು ಸ್ಮೂದಿಂಗ್ ಕಲರ್ ತರ ಅನ್ಸುತ್ತೆ ನಮ್ಗೆ, ತುಂಬಾನೇ ಕೂಲ್ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು. ಎಸ್, ಕೂಲ್ ಜ್ಯುವೆಲ್ರಿ ನಮ್ಮ ಪ್ರೀತಿಯ ಫಾಲೋವರ್ಸ್ಗಾಗಿ ಅಂತಾನೆ ಹೇಳ್ಬೋದು. ಸಕಲಾಗಿದೆ. ಲಕ್ಷ್ಮಿ ಹಾಗೆ ಎಲಿಫೆಂಟ್ ಮಾಪ್ ಇರುವಂತದ್ದು, ಜೊತೆಗೆ jumkaದಲ್ಲಿ ಕೂಡ ಅಷ್ಟೇ ಗೈಸ್. ಲಾಸ್ಟ್ ವೈಟ್ ಬೀಡ್ಸ್ ನ ತರಿಸಿದೀವಿ, ಸಖತ್ತಾಗಿ ಬಂದಿದೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಪ್ರೈಸ್ ಜಸ್ಟ್ ₹899, 899 ರೂಪಾಯಿಗೆ ಬ್ಯೂಟಿಫುಲ್ ಮೋಹನಮಾಲ ಸಿಗ್ತಾ ಇದೆ. ಅಂಡ್ ನಾನ್ ಐಡಲ್, ಸಿಕ್ಕಾಪಟ್ಟೆ ಜನ ನಾನ್ ಐಡಲ್ ಜನ ಕೇಳ್ತಾ ಇದ್ರಿ, because ನಿಮ್ಗೆ ಗೋಲ್ಡ್ ತರ ಬೇಕು ಮ್ಯಾಮ್, ನಾನ್ ಐಡಲ್ ಬೇಕು ಮ್ಯಾಮ್ ಅಂತ ಹೇಳ್ಬಿಟ್ಟು. ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ ಗೈಸ್, ಇದು ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ಹಾಗೆ ಮಲ್ಟಿ ಕಲರ್ ಬೀಡ್ಸ್ ಇರೋದಂತೂ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು 1299 ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂತಹ ಒಂದು ಕಾಂಬೋ ಸೆಟ್ ಸಿಗ್ತಾ ಇದೆ. ಸೊ ಗೈಸ್, ಪ್ರಾಮಿಸ್ you, ಎಲ್ಲೂ ಕೂಡ ನಿಮ್ಗೆ ಈ ಪ್ರೈಸ್ಗೆ ಅದು ಕಾಂಬೋ ಸೆಟ್ಗಳನ್ನ ಈ ಕ್ವಾಲಿಟಿಯಲ್ಲಿ ಸಿಗೋದೇ ಇಲ್ಲ. ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಂಡು ಚೆಕ್ ಮಾಡ್ಬೋದು. ಅಂಡ್ ಕ್ವಾಲಿಟಿ ಇಂಪಾರ್ಟೆಂಟ್ ಗೈಸ್, ಡಿಸೈನ್ಗಿಂತ ಕ್ವಾಲಿಟಿ ನೋಡ್ಕೊಳ್ಳಿ ನೀವು, ಕ್ವಾಲಿಟಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ತುಂಬಾನೇ ಚೆನ್ನಾಗಿದೆ. ಪ್ರೈಸ್ ₹1299 ಆಗುತ್ತೆ. And most trending and most demanding set ಅಂತಾನೆ ಹೇಳ್ಬೋದು. ಫುಲ್ ಗೋಲ್ಡ್ ಅಲ್ಲಿ ಇರುವಂತಹ ಈ ಒಂದು ಬ್ಯೂಟಿಫುಲ್ ಅದು ಲಾಂಗ್ ಅಂತಾನೆ ಹೇಳಕ್ಕಾಗಲ್ಲ, ಶಾರ್ಟ್ ಅಂತಾನೆ ಹೇಳಕ್ಕಾಗಲ್ಲ. ಇದು 3-4 ಲೆಂತ್ ಗೈಸ್. ತುಂಬಾ ಶಾರ್ಟ್ ಇಲ್ಲ, ತುಂಬಾ ಲಾಂಗ್ ಇಲ್ಲ. ಆಂಟಿಕ್ ಪಾಲಿಶ್ ಅಲ್ಲಿ ಬಂದಿರುವಂತ ಒಂದು ಹಾರಮ್ ಇದು. ಸ್ಟಾರ್ಟಿಂಗ್ ಅಲ್ಲಿ ಬಂದಿದಂತಹ ಒಂದು ಹಾರಮು. ಬೀಡ್ಸ್ ತರ ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳಿದ್ರು, ಅಂತರ್ಗೋಸ್ಕರ ತರಿಸಿದ್ದು. ಬೇಗ ಸೋಲ್ಡ್ ಔಟ್ ಆಗಿದ್ದು, ಮತ್ತೆ ರೀಸ್ಟಾಕೇ ಆಗಿರ್ಲಿಲ್ಲ. ಈಗ ಫೈನಲಿ ರೀಸ್ಟಾಕ್ ಆಗಿದೆ. ಪ್ರೈಸ್ ಜಸ್ಟ್ ₹899, 899 ರೂಪಾಯಿ. ಬ್ಯೂಟಿಫುಲ್ ಹಾರ ಬರ್ತಾ ಇದೆ. ಫಸ್ಟ್ ಹೇಳ್ತೀನಿ, ಆಂಟಿಕ್ ಗೋಲ್ಡ್ ಪಾಲಿಶ್ ಮಿಕ್ಸ್ ಇರುವಂತಹ ಪಾಲಿಶ್ ಇದಾಗಿರುತ್ತೆ. And next one more beautiful ಆಗಿರುವಂತಹ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತಹ ಟೆಂಪಲ್ ಡಿಸೈನ್ ಹಾರ. ಇದಂತೂ ಸಕ್ಕತ್ತಾಗಿದೆ. ಇದು ನಂಗೆ ಪರ್ಸನಲಿ ಫೇವ್ರೇಟ್ ಹಾರ ಅಂತ ಹೇಳ್ಬೋದು. Because ಆ ಟಚ್ ಎಷ್ಟು ಸಖತ್ತಾಗಿದೆ ಗೊತ್ತು, ಒಂಥರ ಸಾಫ್ಟ್ ಫೀಲ್ ಕೊಡುತ್ತೆ ಗೈಸ್. ಟಚ್ ಏನೇನೆ ಸಖತ್ತಾಗಿದೆ ಅಲ್ವಾ ಅನ್ನೋ ತರ ಒಂದು ಫೀಲ್ ನ ಕೊಡುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಇವಾಗ ಕೆಲವರೆಲ್ಲ ಕೇಳ್ತಾರೆ ಹೆಂಗೆ ಅಂದ್ರೆ, ಮ್ಯಾಮ್ ನೋಡಿ ಕೆಳಗಡೆ 5 ಲೇಯರ್ಸ್ ಇದೆ, ಮೇಲ್ಗಡೆ 4 ಲೇಯರ್ಸ್ ನ ಕೊಟ್ಟಿದ್ದೀರಾ ಯಾಕೆ ಅಂತ ಹೇಳ್ಬಿಟ್ಟು. ಅದು ಆಕ್ಚುಲಿ ಅದು ಪೋಣ್ಸಿರೋದೇ ಆ ತರ ಪೋಣಿಸಿರೋದವರು. ಅದು ಒಂದೇ ಮಿಸ್ ಆಗ್ಬಿಡಿದೆ, ಕಟ್ ಆಗ್ಬಿಡಿದೆ ಅಂತೆಲ್ಲ ಕೇಳಕ್ ಹೋಗ್ಬೇಡಿ. ಅದು ಬಂದಿರದೆ ಅದೇ ತರ. Because ತುಂಬಾ ಜನ ಡೆಲಿವರಿ ಆದ್ಮೇಲೆ ಕೇಳ್ತೀರ ಅಂತ ಇವಾಗ ಹೇಳ್ತಾ ಇದೀನಿ. ಪ್ರೈಸ್ ಬಂದ್ಬಿಟ್ಟು 1800 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಕೊಡ್ತಾ ಇದ್ದೀನಿ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ಕಲೆಕ್ಷನ್ ಜೊತೆ. ಬಾಯ್.